ದಲ್ಲಿ ಹೊಟ್ಟೆ ನೋವು, ವಾಂತಿ ಭೇದಿ ಪ್ರಕರಣಗಳು ಹೆಚ್ಚಿಗೆ ಕಾಣಿಸಿಕೊಂಡಿರುವುದರಿಂದ ತಾವುಗಳು ಮುಂಜಾಗ್ರತೆಯನ್ನ ತೆಗೆದುಕೊಳ್ಬೇಕು. ತಮ್ಮ ಮನೆಗಳಲ್ಲಿ ಕಾಯ್ದಾರಿಸಿದ ನೀರನ್ನ ಮಾತ್ರ ಕುಡಿಬೇಕು. ತಮ್ಮಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಶುದ್ಧ ನೀರಿನ ನೀರಿನ ಘಟಕದಲ್ಲಿ ಉಚಿತವಾಗಿ ನಿಮಗೆ ನೀರನ್ನ ಈ ಐದು ದಿನಗಳಲ್ಲಿ ನಾವು ವಿತರಿಸಲಾಗುವುದು. ತಾವುಗಳು ಆ ನೀರನ್ನೇ ಕುಡಿಯಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ನಾರೈ ಇವರೆಲ್ಲರೂ ಕೂಡ ಹೇಳಿ, ಏನಾದ್ರು ಇಶ್ಯೂಸ್ ಇದ್ರೆ ನಮ್ಮ ಗಮನಕ್ಕೆ ತರ್ತೀನಿ.
ಇವನ್ ಯಾವನೋ ಇವನು ರೋದ್ನಾಗ ಹೊಡ್ದ ಕೂತಾನೆ.
ಸ್ವಲ್ಪ ಎಲ್ಲರೂ ನೀವು ಎಲ್ಲ ಯಾರ್ಯಾರು ಯುವಕರಿದ್ದೀರ ಆದಷ್ಟು ಮನೆ ಮನೆಗೆ ಹೋಗಿ ಎಲ್ಲರಿಗೂ ಹೇಳಿ, ಕಾಯ್ದಾರ್ಸಿದ ನೀರೇ ಕುಡಿಬೇಕು ಇದ್ರೊಳಗಡೆ ಅಂತ. ಮತ್ತೆ ಬಹಳಷ್ಟು ಜನ ಏನ್ ಮಾಡ್ತಾರೆ, ಅವೆಲ್ಲ ಕರೆದಿಟ್ಟಿರೋದು ನೊಣ ಬೇರೆ ಬೇರೆ ಏನೇನೋ ಮಿಕ್ಸ್. ಆಮೇಲೆ ಯಾವುದೇ ಕಾರಣಕ್ಕೂ ಹೊರಗಡೆ ತಿಂಡಿ ತಿನ್ನಬಾರ್ದು. ಒಂದು ಒಂದು ನೆಕ್ಸ್ಟ್ ಒಂದು ಮೂರ್ನಾಲ್ಕು ದಿವಸ ಈ ಗೋಬಿ ಮಂಚೂರಿ ಅವು ಇವು ಎಲ್ಲ ಏನೇನೋ ಇರ್ತಾವಲ್ಲ ಅವೆಲ್ಲ, ಅವನ್ನ ಪಾನಿಪುರಿ ಅವನ್ನ ಯಾರು ಇದ್ರೆ ಒಂದ್ ಸ್ವಲ್ಪ ಕ್ಲೋಸ್ ಮಾಡಿಸ್ಬಿಡಿ. ಅವ್ರದ್ದು ಎಲ್ಲ ಚೆಕ್ ಮಾಡಿ.
ಮೂರು ದಿವಸದಿಂದ ಒಬ್ರು ಬರ್ತಿದ್ರಂತೆ ಸರ್.
ಹ್ಮ್.
ಇವತ್ತು ಇವ್ರನ್ನ ಓಡಿಸಿದ್ರು ಸರ್.
ಅವ್ರಿಗೆ ಮಾತಾಡಿದ್ವಿ ನಾವು ಇದ್ದಾಗ ಅವ್ರು ಕ್ಲೋಸ್ ಮಾಡಿದಾಗೆ ಬಂದ್ರು ಸರ್ ಅವರು.
ಇಲ್ಲ, ಒಂದ್ ಹದಿನೈದು ದಿವಸದಿಂದ ಬರ್ತಾ ಇದ್ರು ಸರ್ ಅವರು. ಒಂದ್ ಹದಿನೈದು ದಿವಸದಿಂದ ಬರ್ತಾ ಇದ್ರು ಅವ್ರು, ಇವತ್ತು ಬಂದಿಲ್ಲ.
ಪ್ರತಿ ದಿವಸನೂ ಬರೋದು, ಅದಕ್ಕೆ ಹಿಂದೆ ಬರ್ತಾ ಇರ್ಲಿಲ್ವಾ?
ಬರ್ತಾ ಇದ್ರು ಅವರು. ಇಲ್ಲ, ಬರ್ತಿರ್ಲಿಲ್ಲ. ಹದಿನೈದು ಒಂದ್ ಹದಿನೈದು ದಿವಸದಿಂದ ಬರ್ತಾ ಇದ್ರು ಮಾತ್ರ ಬಂದಿಲ್ಲ.
ಅದೇ ನೋಡ್ರಿ, ಅವರೆಲ್ಲ ಸ್ವಲ್ಪ ಇದ್ರೊಳಗಡೆ ಇರುತ್ತೆ. ಆದಷ್ಟು ಈ ಇದರಿಂದ ಪಾನಿಪುರಿ, ಗೋಬಿ ಮಂಚೂರಿ ಸ್ವಲ್ಪ ಆ, ಒಂದ್ ವಾರ ಯಾವುದೇ ಇದು ಇದ್ರೊಳಗಡೆ ನೋಡೋದು ಬೇಡ. ಸ್ವಲ್ಪ ವೈಯಕ್ತಿಕವಾಗಿ ಚೆಕ್ ಮಾಡ್ಕೊಂಡು ನೋಡಿ.
ಬಂದ್ರೆ ಮಾಡ್ತೀನಿ.
ಆ, ಈ ತರ ಆಮೇಲೆ ಫುಡ್ಡು ಹೋಟೆಲ್ಸ್ ಅವರೆಲ್ಲರಿಗೂ ಕೂಡ ಹೇಳಿ, ಬಹಳ ಬಹಳ ಕಾಯ್ದಾರಿಸಿದ ಬಿಸಿನೀರೇ ಕೊಡ್ಬೇಕು ಅಂತ.
ಹ್ಮ್ ನಾನೇ ಬರ್ಲಿಲ್ಲ.
ಮತ್ತೆ ಕ್ಲೋರಿನೇಷನ್ ಇನ್ನೊಂದ್ಸಲ ಮಾಡಿಸ್ಬಿಡಿ.
ನಾನು ನಾಳೆ ಬೆಳಿಗ್ಗೆ ಹೇಳಿದ್ದೀನಿ ಸರ್, ಬೆಳಿಗ್ಗೆ ಮಾಡ್ತೀನಿ
ಹ? ಮತ್ತೆ ಡ್ರೈನೇಜು ಬೇರೆ ಎಲ್ಲೆಲ್ಲಾದ್ರೂ ಏನಾದ್ರೂ ಇದೆಯಾ? ಒಂದೊಂದು ಪಾಯಿಂಟ್ ಅಲ್ಲೂ ಸೆಲೆಕ್ಟೆಡ್ ಪಾಯಿಂಟ್ಸ್ಗಳಲ್ಲೂ ಒಂದೊಂದು ಸ್ಯಾಂಪ್ಲಿಂಗ್ ತೆಗೆದು ಚೆಕ್ ಮಾಡಿ.
ಮಾಡಿಸಿ ಸರ್, ಮಾಡಿ sir. Starting point, mid point, end point ಮೂರು ನಾಲ್ಕು ಕಡೆನೂ ಮಾಡ್ತೀನಿ.
ಒಂದು ವಾಟರ್ ಮ್ಯಾನ್ಗಳು ಯಾರು?